ಸ್ನೇಹಿತರೆ, ಈ ದೇಶದಲ್ಲಿ ಯಾವ ಯಾವ ರೀತಿಯ ಪ್ರತಿಭಟನೆಗಳು ನಡೆಯುತ್ತೆ ಅನ್ನೋದಕ್ಕೆ ಈ ಒಂದು ಪ್ರತಿಭಟನೆ ಸಾಕ್ಷಿ ಅಂತ ನನಗನ್ಸುತ್ತೆ. ಯಾಕೆಂತಂದ್ರೆ ತಮಿಳುನಾಡಿನ ಬಿಜೆಪಿ ಅಧ್ಯಕ್ಷ ಹಾಗೂ ಮಾಜಿ IPS ಅಧಿಕಾರಿ K Annamalaiರವರು ಒಂದು ವಿಭಿನ್ನ ರೀತಿಯ ಪ್ರತಿಭಟನೆಯನ್ನ ಮಾಡುವ ಮೂಲಕ ಜನರಿಗೆ ಒಂದು ಬಿಗ್ ಶಾಕ್ ಅನ್ನು ಕೊಟ್ಟಿದ್ದಾರೆ. DMK ಪಕ್ಷಕ್ಕೆ ಒಂದು ತಿರುಗೇಟನ್ನು ಕೊಟ್ಟಿದ್ದಾರೆ. ನಡು ರಸ್ತೆಯಲ್ಲಿ ತಮ್ಮ ಅಂಗಿಯನ್ನ ಬಿಚ್ಚಿ, ಅಂದ್ರೆ ತಮ್ಮ ಶರ್ಟನ್ನು ಬಿಚ್ಚಿಕೊಂಡು ಚಾಟಿಯಲ್ಲಿ ಬಾರಿಸಿಕೊಂಡು ಅಣ್ಣಾಮಲೈ ಒಂದು ಪ್ರತಿಭಟನೆಯನ್ನ ಮಾಡಿದ್ರು. ಅದರ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವಿಪರೀತವಾಗಿ ವೈರಲ್ ಆಗ್ತಾ ಇದೆ. ಅದನ್ನು ನೀವೆಲ್ಲರೂ ಗಮನಿಸೇ ಇರ್ತೀರಿ. ಈ ವಿಚಾರದ ಬಗ್ಗೆ ನಾವು ಸ್ವಲ್ಪ ತಿಳ್ಕೊಬೇಕು. ಯಾಕೆ ಅಂತಂದ್ರೆ ಯಾಕೆ ಈ ಪ್ರತಿಭಟನೆ ನಡೆಯಿತು ಅನ್ನೋದು ನಮಗೆಲ್ರಿಗೂ ಅರ್ಥ ಆಗಬೇಕು. ನಾವು ಇದ್ರ ಬಗ್ಗೆ ಮಾತಾಡಲೇಬೇಕು. ಯಾಕೆ ಅಂತಂದ್ರೆ ಪ್ರಕರಣ ಚಿಕ್ಕ ಪ್ರಕರಣ ಅಲ್ಲ. ತಮಿಳುನಾಡಿನ ಅಣ್ಣಾ ಯೂನಿವರ್ಸಿಟಿ ಅಂತ ಇದೆ. ಅಲ್ಲಿ ಒಂದು ಅತ್ಯಾಚಾರ ಪ್ರಕರಣ ಒಂದು ದಾಖಲಾಗುತ್ತೆ. DMK ಸರ್ಕಾರ ಇದಕ್ಕೆ ನೇರ ಹೊಣೆ ಅಂತ ಅಣ್ಣಾಮಲೈ ಮಾಡ್ತಿರುವಂತಹ ಒಂದು ಆರೋಪ. ಈ ಒಂದು ವಿಶ್ವವಿದ್ಯಾನಿಲಯದಲ್ಲಿ ವಿದ್ಯಾರ್ಥಿನಿಯನ್ನ ರಕ್ಷಿಸುವಲ್ಲಿ DMK ಸರ್ಕಾರ ವಿಫಲವಾಗಿದೆ ಅಂತ ಕೂಡ ಆರೋಪವನ್ನು ಮಾಡ್ತಾ ಇದ್ದಾರೆ. ಇವತ್ತು ಸಾಂಕೇತಿಕವಾಗಿ ಚಾಟಿ ಏಟನ್ನ ತಮಗೆ ತಾವೇ ಹೊಡ್ಕೊಂಡು ಈ ವಿಡಿಯೋ ಕೂಡ ವೈರಲ್ ಆಗ್ತಾ ಇದೆ, ಅದೆಲ್ಲರೂ ನೋಡಿರ್ತೀವಿ. ಈ DMK ಮತ್ತು ಪೊಲೀಸ್ ವ್ಯವಸ್ಥೆ ಇದೆಯಲ್ಲ, ಈ ಅತ್ಯಾಚಾರ ಆಗಿರುವಂತಹ ಒಂದು ವಿದ್ಯಾರ್ಥಿನಿಯ ಐಡೆಂಟಿಟಿಯನ್ನು ರಿವೀಲ್ ಮಾಡಬಾರದು ಅನ್ನೋದು ಒಂದು ರೂಲ್ ಹೇಳುತ್ತೆ. ಅದನ್ನು ಇವರು ಬಹಿರಂಗಪಡಿಸ್ಬಿಟ್ಟಿದ್ದಾರೆ. ಆ ಹೆಣ್ಣು ಮಗುವಿಗೆ ಘನತೆಗೆ ಧಕ್ಕೆಯಾಗುವಂತಹ ಸ್ಥಿತಿಗೆ ತಂದುಬಿಟ್ಟಿದ್ದಾರೆ ಎನ್ನುವಂತಹ ಆರೋಪವನ್ನು ಅಣ್ಣಾಮಲೈಯವರು ಮಾಡ್ತಾ ಇದ್ದಾರೆ. ಇದು ಆಡಳಿತದ ಅಸಮರ್ಥನೆಯನ್ನ ಪ್ರತಿಬಿಂಬಿಸುವ ನಾಚಿಕೆಗೇಡಿನ ಒಂದು ಕೃತ್ಯ, ಅದು ನಿಜ. ಯಾಕೆ ಅಂತಂದ್ರೆ ಒಂದು ಹೆಣ್ಣು ಮಗುವಿಗೆ ಒಂದು ಘನತೆ ಇರುತ್ತೆ, ಗೌರವ ಇರುತ್ತೆ. ಆ ಘನತೆ ಗೌರವವನ್ನು FIR copy ಬೀದಿ ಬೀದಿಯಲ್ಲೆಲ್ಲ ಸಿಗುತ್ತೆ. ಎಲ್ಲರದ್ದು ಎಲ್ಲ FIR ಕಾಪಿಗಳು ಸಿಗ್ತವೆ. ಆದರೆ ಈ ರೀತಿಯ ಸೆನ್ಸಿಟಿವ್ ಇಶ್ಯೂಗಳ FIR ಕಾಪಿಗಳನ್ನು ಬಹಿರಂಗ ಪಡಿಸಬಾರ್ದು. ಯಾಕೆ ಅಂತಂದರೆ ಆ ಹೆಣ್ಣಿನ ಘನತೆಯನ್ನು ದೃಷ್ಟಿಗಿಟ್ಟುಕೊಂಡು ಅವರು ನೋಡ್ಕೋಬೇಕಾಗಿತ್ತು. ಇದರಲ್ಲಿ ವಿಫಲವಾಗಿದ್ದ ಕಾರಣಕ್ಕೆ ಇವರು ಈ ರೀತಿ ಒಂದು ಪ್ರತಿಭಟನೆಯನ್ನು ಮಾಡಿಕೊಂಡಿದ್ದಾರೆ. ಪೊಲೀಸರು ಮತ್ತು DMK ಸರ್ಕಾರ ಇದೆಯಲ್ಲ, ನಿರ್ಭಯ ನಿಧಿ ಅನ್ನುವಂಥ ಒಂದು ದುಡ್ಡು ಬರ್ತಾ ಇದೆ, ಅದು ಎಲ್ಲಿಗೋಯ್ತು ಅನ್ನುವಂಥ ಪ್ರಶ್ನೆಯೂ ಕೂಡ ಅಣ್ಣಾಮಲೈರವರು ಹಾಕಿದ್ದಾರೆ. ಇದ್ರ ಜೊತೆಗೆ ಅಣ್ಣಾ ವಿಶ್ವವಿದ್ಯಾಲಯದ ಆವರಣದಲ್ಲಿ CCTV camera ಯಾಕಿಲ್ಲ ಅಂತ ತುಂಬ ದೊಡ್ಡ ಪ್ರಶ್ನೆಯನ್ನು ಎತ್ತಿದ್ರು. ಒಂದು ಹೆಣ್ಣು ಮಕ್ಕಳು ಓಡಾಡುವಂತಹ ಜಾಗ ಸುರಕ್ಷಿತವಾಗಿರಬೇಕು ಅಂತಂದರೆ CCTV camera ಭಾಳಷ್ಟು ಮುಖ್ಯ. ಇದೊಂದಿಲ್ಲದೆ ಇವ್ರು ಏನು ಮಾಡಿದ್ರು ಅನ್ನುವಂತಹ ಪ್ರಶ್ನೆಯನ್ನು ಕೂಡ ಹೇಳಿದ್ರು. ಅದು ಸರಿಯಾಗೇ ಇದೆ. ಇನ್ನು ಅದನ್ನು ಖಂಡಿಸಿ ತಮ್ಮ ನಿವಾಸದ ಮುಂದೆ ಚಾಟಿಯಲ್ಲಿ ಬಾರಿಸ್ಕೊಂಡ್ರು. DMK ಸರ್ಕಾರವನ್ನು ಅಧಿಕಾರದಿಂದ ಕಿತ್ತೊಗೆಯುವವರೆಗೂ ನಾನು ಪಾದರಕ್ಷೆಯನ್ನು ಧರಿಸುವುದಿಲ್ಲ ಅನ್ನುವಂತಹ ಒಂದು ಶಪಥವನ್ನು ಕೂಡ ಮಾಡಿದ್ರು.
ಈ ವಿಚಾರನ ತುಂಬ ನೆನ್ಪಿಟ್ಕೊಳ್ಳಿ. ಈ ಒಂದು ಪ್ರತಿಜ್ಞೆ ಸಾಮಾನ್ಯವಾದದ್ದಲ್ಲ. ಚಪ್ಪಲಿ ಬಿಟ್ಟು ನಡೆಯೋದೇನು ಸುಲಭನೂ ಅಲ್ಲ. ಏನೋ ಒಂದು ದಿನ, 20 ದಿನ, 25 ದಿನ ವ್ರತ ಮಾಡೋದು ಬೇರೆ. ನಾನು ಸರ್ಕಾರ ಬೀಳಿಸುವವರೆಗೂ ನಾನು ಚಪ್ಪಲಿ ಹಾಕೋಲ್ಲ ಅನ್ನುವಂಥ ಒಂದು ಪ್ರತಿಭಟನೆ ಅಥವಾ ಏನೋ ಒಂದು ಸಾಂಕೇತಿಕವಾದಂತಹ ಒಂದು ವಿಚಾರ ಇದೆಯಲ್ಲ, ತುಂಬ ಸೀರಿಯಸ್ ವಿಷಯ. ಇನ್ನು ಇವತ್ತಿಂದ ಸುಮಾರು 48 ದಿನಗಳ ಕಾಲ ಉಪವಾಸ ಮಾಡ್ತಿದ್ದಾರೆ ಅನ್ನುವಂತಹ ವಿಚಾರವನ್ನು ಕೂಡ ಹೇಳಿದ್ರು. ಅದರ ಜೊತೆಗೆ 15 ಲೈಂಗಿಕ ಅಪರಾಧ ಪ್ರಕರಣಗಳಲ್ಲಿ ಭಾಗಿಯಾಗಿರುವ ವ್ಯಕ್ತಿಯನ್ನ ಇನ್ನು ಎಷ್ಟು ದಿನ ಯಾವುದೇ ಕ್ರಮ ಕೈಗೊಳ್ಳದೆ ಇರ್ತೀರಾ ಅನ್ನುವಂತಹ ಪ್ರಶ್ನೆಯನ್ನ ಇಟ್ಟರು. ಇದರ ಜೊತೆ ಅಮಾಯಕ ವಿದ್ಯಾರ್ಥಿನಿ ಮೇಲೆ ಈ ಕ್ರೌರ್ಯ ನಡೆದಿದೆ, ಇದಕ್ಕೆ DMK ಸರ್ಕಾರವೇ ಸಂಪೂರ್ಣ ಹೊಣೆ. ಇದನ್ನ ತಮಿಳುನಾಡಿನ ಜನರು ಇನ್ನೆಷ್ಟು ದಿನ ಸಹಿಸಿಕೊಳ್ಬೇಕು? ಆಡಳಿತ ಪಕ್ಷದವರಾಗಿದ್ದರೆ ಅಪರಾಧಿಗಳ ವಿರುದ್ಧ ಕ್ರಮ ಕೈಗೊಳ್ಳಬಾರದು ಎಂಬ ಕಾನೂನೇನಾದರೂ ತಮಿಳುನಾಡಿನಲ್ಲಿದೆಯಾ ಅಂತ ಅಣ್ಣಾಮಲೈರವರು ಒಂದು ಪ್ರಶ್ನೆಯನ್ನ ಹುಟ್ಟಾಕಿದ್ರು. ಈ ಎಲ್ಲ ವಿಚಾರವನ್ನ ನೋಡಿ ಜನ, ದೇಶ, ಸಮಾಜ ಯಾವ ದಿಕ್ಕಿಗೆ ಹೋಗ್ತಾ ಇದೆ ಅನ್ನುವಂತಹ ವಿಚಾರವನ್ನ ನಿಮಗೇನನ್ಸುತ್ತೆ ಅನ್ನೋದನ್ನ ಆನೆಸ್ಟಾಗಿ ಕಮೆಂಟಲ್ಲಿ ಬರೀರಿ. ಆದರೆ ನನಗನ್ಸೋದನ್ನ ನಾನು ಹೇಳ್ಬಿಡ್ತೀನಿ ನೋಡಿ. ಅಣ್ಣಾಮಲೈರವರ ಈ ಒಂದು ಪ್ರತಿಭಟನೆ ತಾರ್ಕಿಕ ಹಂತಕ್ಕೆ ತೆಗೆದುಕೊಂಡು ಹೋಗುತ್ತೆ ಪ್ರಕರಣವನ್ನ ಅಂತ ನನಗೇನು ಅನಿಸ್ತಾ ಇಲ್ಲ. ಆದರೆ ಪ್ರತಿಭಟನೆ ಮಾಡ್ತಾ ಇರೋದಕ್ಕೆ ನಾವು ಶಬಾಸ್ಗಿರಿ ಕೊಡೋಣ. ಇದ್ರ ಜೊತೆಗೆ ಕೇಂದ್ರದಿಂದ ಏನಾದರೂ ಇದಕ್ಕೊಂದು ಸ್ಟ್ರಾಂಗ್ ಆಗಿರುವಂತಹ ಕಾನೂನು ತರ್ಬೋದಾ ಅನ್ನೋದ್ರ ಬಗ್ಗೆ ಕೂಡ ತಮಿಳುನಾಡಿನ BJP ಅಧ್ಯಕ್ಷ ಅಣ್ಣಾಮಲೈ ಯೋಚಿಸಬೇಕು. ಯಾಕೆಂತಂದ್ರೆ ಈ ದೇಶದಲ್ಲಿ ಈ ರೀತಿ ಪ್ರಕರಣಗಳೇನಿದೇನು ಹೊಸದಲ್ಲ, ಈ ರೀತಿ ದಿನಕ್ಕೊಂದು ಪ್ರಕರಣಗಳಾಗ್ತಾ ಇರ್ತವೆ. ಇದಕ್ಕೆ ಒಂದು ತಾರ್ಕಿಕ ಹಂತೆಯ ಒಂದು ಸ್ಟ್ರಾಂಗ್ ಆಗಿರುವ ಕಾನೂನು ಬೇಕು ಅಂತ ನನಗನ್ನಿಸ್ತಾ ಇದೆ. ನಿಮಗೇನು ಅನ್ಸುತ್ತೆ ಅನ್ನೋದನ್ನು ಕೆಳಗಡೆ ಕಮೆಂಟಲ್ಲಿ ಬರ್ರಿ. ಇನ್ನಷ್ಟು ಹೆಚ್ಚಿನ ಸುದ್ದಿಗಳಿಗೆ, ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ವಿಕಾಸ್ ಶಾಸ್ತ್ರಿ, ನಿಮ್ಮ ಧ್ವನಿ. ನಮಸ್ಕಾರ.